ಶ್ರೀರಂಗಪಟ್ಟಣ ದಸರಾ ಹಬ್ಬದ ಪ್ರಯುಕ್ತ ಸ್ವಚ್ಛತೆಯ ಬಗ್ಗೆ ಶ್ರೀರಂಗಪಟ್ಟಣ ಪುರಸಭೆ ವತಿಯಿಂದ ಮುಖ್ಯಾಧಿಕಾರಿಯಾದ ರಾಜಣ್ಣ ಅವರು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಪುರಸಭೆ ಮುಖ್ಯಾಧಿಕಾರಿ ಎಂ ರಾಜಣ್ಣ ಅವರು ಮಾತನಾಡಿ, ಈ ಬಾರಿ ನಡೆಯುವ ಶ್ರೀರಂಗಪಟ್ಟಣ ದಸರಾ ಹಬ್ಬದ ಪ್ರಯುಕ್ತ ಪಾಂಡವಪುರ, ಮಂಡ್ಯ ಹಾಗೂ ಕೆಆರ್ಪೇಟೆ ಪುರಸಭೆ ವತಿಯಿಂದ ಪೌರಕಾರ್ಮಿಕರನ್ನ ಕೆಲಸಕ್ಕೆ ನಿಯೋಜಿಸಲು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಚೆಸ್ಕಾಂ ಅಧ್ಯಕ್ಷರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅವರು ಹಾಗೂ ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಕುಮಾರ ಅವರು ಆದೇಶಿಸಿದ್ದಾರೆ. ಅವರ ಆದೇಶದ ಅನುಸಾರ ಪಾಂಡವಪುರ, ಮಂಡ್ಯ ಹಾಗೂ ಕೆಆರ್ಪೇಟೆ ಪುರಸಭೆ ಮುಖ್ಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಪೌರಕಾರ್ಮಿಕರನ್ನ ದಸರಾ ಹಬ್ಬಕ್ಕೆ ನಿಯೋಜನೆ ಮಾಡಿದ್ದೇನೆ. ಶ್ರೀರಂಗಪಟ್ಟಣ ಸುತ್ತಮುತ್ತಲಿನ ಸ್ವಚ್ಛತೆ ಬಗ್ಗೆ ಈ ಬಾರಿ ಮಾನ್ಯ ಶಾಸಕರು ತುಂಬಾ ಕಾಳಜಿ ವಹಿಸಿದ್ದಾರೆ. ಅನಧಿಕೃತವಾಗಿ ಯಾರು ಬಂಟಿಂಗ್ಸ್ ಹಾಗೂ ಬ್ಯಾನರ್ಸ್ಗಳನ್ನು ಅಳವಡಿಸಬಾರದು, ಎಲ್ಲಂದ್ರಲ್ಲಿ ಕಸವನ್ನ ಬಿಸಾಡಬಾರದು ಹಾಗೂ ಹೋಟೆಲ್ ಹಾಗೂ ಫುಟ್ಪಾತ್ನಲ್ಲಿ ಕಾರ್ಯನಿರ್ವಹಿಸುವ ಅಂಗಡಿ ಹಾಗೂ ತರಕಾರಿ ವರ್ತಕರು ಕಸಗಳನ್ನು ಯೋಜನೆಗೊಂಡಿರುವ ಜಾಗದಲ್ಲೇ ಹಾಕಬೇಕು. ಈ ದಸರಾ ಮಹೋತ್ಸವಕ್ಕೆ ಶ್ರೀರಂಗಪಟ್ಟಣ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ತಾಲೂಕಿನ ಸಾರ್ವಜನಿಕರು ಹಾಗೂ ಕನ್ನಡ ಪರ ಸಂಘಟನೆಗಳು ಹಾಗೂ ಸಾಹಿತಿಗಳು, ಸಾರ್ವಜನಿಕರು ಸಹಕರಿಸಬೇಕು ಅಂತ ಮನವಿ ಮಾಡಿದ್ರು.
ಶ್ರೀರಂಗಪಟ್ಟಣ ಪುರಸಭೆ ವ್ಯಾಪ್ತಿನಲ್ಲಿ ದಸರಾ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಮಾನ್ಯ ಶಾಸಕರು ಇದರ ಬಗ್ಗೆ ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತ ತಿಳಿಸಿದ್ದಾರೆ. ಜೊತೆಗೆ ಎಲ್ಲ ಕಡೆ ಸ್ವಚ್ಛತೆ, ಜನಕ್ಕೆ ಬರುವಂತಹ ಜನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂಥ ಜವಾಬ್ದಾರಿ ಪುರಸಭೆಗೆ ವಹಿಸ್ಕೋಬೇಕು, ಅದು ಪುರಸಭೆ ಮಾಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮಂಡ್ಯದಿಂದ ಹದಿನೈದು ಜನ ಪೌರಕಾರ್ಮಿಕರು, ಪಾಂಡವಪುರದಿಂದ ಐದು ಜನ ಮತ್ತು ಕೆ ಆರ್ ಪೇಟೆಯಿಂದ ಐದು ಜನ, ಒಟ್ಟು ಇಪ್ಪತ್ತೈದು ಜನ ಪೌರಕಾರ್ಮಿಕರನ್ನ ಮತ್ತು ಎರಡು ಜೆ ಸಿ ಬಿ, ಎರಡು ಟ್ರ್ಯಾಕ್ಟರ್ನ ಕಳಿಸ್ಕೊಡೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಕೋರ್ಕೊಂಡಿದ್ದೀವಿ. ಇವತ್ತು ನಾಳೆ ಅದು ಅಪಾಯಿಂಟ್ ಆಗುತ್ತೆ. ಮುಂದಿನ ಹದಿನೈದು ದಿನಗಳಲ್ಲಿ ಸಾಗ ಸಮರೋಪಾದಿನಲ್ಲಿ ನಾವು ಈ ಒಂದು ಕೆಲಸನ ಮಾಡ್ತೀವಿ. ಮೊದಲನೇ ಆದ್ಯತೆ ಏನು ಅಂತಂದರೆ ಜಂಗಲ್ ಕಟಿಂಗ್ ಎಲ್ಲ ಮಾಡಿ ಸ್ವಚ್ಛವಾಗಿ ರಸ್ತೆ ಕಾಣುವಂಗೆ ಮಾಡ್ಕೋತೀವಿ. ಮತ್ತು ಬನ್ನಿ ಮಂಟಪದಿಂದ ಏನು ದಸರಾ ಮಾರ್ಗವಾಗಿ ಬರುತ್ತೆ ಅಲ್ಲೆಲ್ಲ ಪಾಟ್ಗಳು ಎಲ್ಲ ಮುಚ್ಚೋದಕ್ಕೆ ಸಹ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೇರೆ ಏನು ಸಹ ನಮಗೆ ನೆಸಿಟಿ ಇದೆ ಅದೆಲ್ಲ ಪುರಸಭೆ ವತಿಯಿಂದನೇ ಮಾಡ್ಕೊಳ್ಳೋದಕ್ಕೆ ನಮಗೆ ಒಂದು ಆದೇಶ ಆಗಿದೆ.